ನೋಡಿ, ಟ್ಯಾಕ್ಟ್ರವರು ಪಾಪ ಟ್ಯಾಕ್ಟ್ರ್ ಕಂಪ್ನಿಯವರು ಬಂದಿದ್ದಾರೆ, ಅಯ್ಯಪ್ಪ ಸ್ವಾಮಿ ಟ್ರ್ಯಾಕ್ಟರ್ ಅಂತೇಳಿ ನಮ್ಮ ದೊಡ್ಡಬಳ್ಳಾಪುರದವರು. ಅಣ್ಣ, ಏನು ಈ ಟ್ರ್ಯಾಕ್ಟ್ರ್ ಪರ್ಪಸ್ ಅಣ್ಣ? ಟ್ಯಾಕ್ಟ್ರ್ ರೈತ ರೈತರಿಗೆ ಯೂಸ್ ಆಗಲಿ ಅಂತ ಇಕ್ಕಿದ್ದೀರಾ.
ರೈತರಿಗೆ ಯೂಸ್ ಆಗ್ಲಿ ಅಂತ ಇಕ್ಕಿದೀವಿ ಅಣ್ಣ.
ಏನು ಹೇಳ್ತಾ ಇದ್ದೀರಾ ರೇಟು ಒಂದು ಟ್ರ್ಯಾಕ್ಟ್ರ್ ಬಂದು?
ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ಮೂವತ್ತ ಒಂಬತ್ತು ಎಚ್ ಪಿ ಬರ್ತದೆ. ಆರು ಲಕ್ಷ ಇಪ್ಪತ್ತೈದು ಸಾವಿರ ಎಕ್ಸ್ಶೋರೂಮ್ ಪ್ರೈಸ್ ಆಗುತ್ತೆ ನಿಮಗೆ.
ಮೂವತ್ತೊಂಬತ್ತು ಎಚ್ ಪಿ. ಹಾಂ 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 ಆರು ಲಕ್ಷ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಅಣ್ಣ ಇದು
ಇದು ನಿಮಗೆ ಮೂವತ್ತ ಮೂರು ಎಚ್ ಪಿ, ಐದು ಲಕ್ಷ ನಲ್ವತ್ತು ಸಾವಿರ ಆಗುತ್ತೆ ನಿಮಗೆ.
ಮೂವತ್ತ ಮೂರು ಎಚ್ ಪಿ, ಐದು ಲಕ್ಷ ನಲ್ವತ್ತು ಸಾವಿರ. ನೋಡಿ ಸ್ನೇಹಿತರೆ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಇವರು ಜಾತ್ರೆಗೆ ಪಾಪ ದೂರದಿಂದ ಬಂದಿದ್ದಾರೆ, ಅಂದರೆ ದೊಡ್ಡಬಳ್ಳಾಪುರದಿಂದ ಬಂದಿದ್ದಾರೆ. ಅವರು ಜಾಗ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಯಾರಾದ್ರು ರೈತರಿಗೆ ಇಂಟ್ರೆಸ್ಟ್ ಇದ್ದರೆ ಬಂದು ನೋಡ್ಬೋದು. ಹಾಗೆ ನಿಮಗೆ ಬೇಕಾಗಿದ್ದರೆ ಬುಕ್ಕನ್ನು ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಮನೆ ಜಾಗಕ್ಕೆ ಡೆಲಿವರಿ ಮಾಡ್ತೀರಾ? ನೋಡಿ, ಮನೆ ಜಾಗಕ್ಕೆ ಡೆಲಿವರಿ ಮಾಡ್ತಾರಂತೆ. ಹಾಗೆ ತೋರಿಸಿ ಮನೆ ಇನ್ನು ಮುಂದೆ. ನೋಡಿ, ಬೋರಿಗಳು ಈ ಥರ ವ್ಯಾಪಾರ ಮಾಡ್ತಾಯಿದಾರೆ. ಇಲ್ಲಿ ದಲ್ಲಾಳಿಗಳಿಗೆ ಒಳ್ಳೆ ದುಡ್ಡಾಗುತ್ತೆ. ಓರಿಗಳು ಇದ್ದಾವೆ. ಅಣ್ಣ, ಯಾವ ಓರಿ ಅಣ್ಣ? ಏನು ವ್ಯಾಪಾರ ಆಗೈತಾ ಇವು?
ಇಲ್ಲ ಇಲ್ಲ, ನೋಡ್ತಾ ಇರ್ಬೇಕು.
ಇನ್ನೂ ನೋಡ್ತಾ ಇದ್ದಾರಾ? ಇದು ಇದು ನಿಮ್ಮವಾ?
ಯಾರಿಗೆ ಟಿವಿ ಸಿಕ್ಕಿದೆ.
ಹಾಂ, ಅವು ನಿಮ್ಮವಾ? ಎಷ್ಟು ಹೇಳ್ತಾ ಇದ್ದೀರಾ ರೇಟು? ಇನ್ನೂ ಹೇಳಿಲ್ಲ, ನೋಡ್ತಾ ಇದ್ದಾರೆ ಇನ್ನೂ. ನೋಡಿ, ಈ ಥರ ವ್ಯಾಪಾರ ಮಾಡ್ತಾಯಿದಾರೆ. ಯಜಮಾನ್ರ, ಏನು ಓರಿಗಳು ಎಷ್ಟಕ್ಕೆ ವ್ಯಾಪಾರ ಮಾಡಿದ್ರಿ?
ಇಲ್ಲ ಮಾಡಿಲ್ಲ. ಎಂಬತ್ತೊಂಬತ್ತುವರೆ ಸಾವಿರ ರೀ.
ಎಂಬತ್ತೊಂಬತ್ತುವರೆ ಸಾವಿರ. ಯಾವ ಅವ? ಹಾಂ, ನೋಡಿ ಈ ಥರ ತೋರಿಸಿ ನೋಡ್ರಿ, ಈ ಥರ ಎಲ್ಲ ವ್ಯಾಪಾರ ಮಾಡ್ತಾ ಇದಾರೆ. ಮುಗೀತಾ ವ್ಯಾಪಾರ?
ಹ್ಞೂ ಸರ್, ಆಯಿತು.
ಮುಗ್ದೋಯ್ತು.
ಹ್ಞೂ ಸರ್.
ನಮ್ಗೆ ನೋಡೋಕ್ಕೆ ಮನಸ್ಸಾಗಲಿಲ್ಲ, ಟೈಮು ಸಿಗಲಿಲ್ಲ. ನಮ್ಮ ಬರೋಷದ ವ್ಯಾಪಾರ ಮುಗ್ದಾಗಿತ್ತು. ಹಾಗೆ ತೋರಿಸಿ ನೋಡಿ. ಸ್ನೇಹ ಯಜಮಾನ್ರ, ಯಾವೂರು ನಿಮ್ಮದು?
ನಮ್ಮ ತೆಮ್ಮಿನಹಳ್ಳಿ ಸರ್.
ತಮ್ಮೇನಹಳ್ಳಿ. ಮಾರಾಕ್ಬಿಟ್ರಾ? ಹ್ಞೂ. ನೋಡಿ ಈ ಥರ. ಅಣ್ಣ, ನಿಮ್ದು ಯಾವ, ಎಲ್ಲಿಂದ ಬಂದಿದ್ದೀರಾ ನೀವು?
ದಿಬ್ಬೂರಲ್ಲೇ.
ದಿಬ್ಬೂರಳ್ಳಿ. ಹಾಂ ಹಾಂ ಹಾಂ. ನೋಡಿ ಅಣ್ಣ, ನಿಮ್ದು ಯಾವರು?
ಹೊಸಪೇಟೆನಾ?
ಹೊಸಪೇಟೆಯಿಂದ ಬಂದಿದ್ದೀರಾ? ಏನು ಕೊಳ್ಳಕ್ಕೆ ಬಂದಿದ್ದೀರಾ?
ತಗೋಬೇಕು ಬಂದಿದ್ದೆ.
ತಗೊಳಕ್ಕೆ ಬಂದಿದ್ದೀರಿ? ಎಷ್ಟು ಜೊತೆ ಬೇಕು?
ಒಂದು ಆರು ಜೊತೆ ಬೇಕು.
ಈ ಸರಿ ಪರವಾಗಿಲ್ವಾ ಜಾತ್ರೆ?
ಜಾತ್ರೆ ಪರವಾಗಿಲ್ಲ ಜನ.
ತುಂಬ ಚೆನ್ನಾಗಿ ಸೇರಿದ್ದಾವೆ, ಒಳ್ಳೆ ದನಗಳು ಸೇರಿದ್ದಾವೆ.
ಹ್ಞೂ.
ನೋಡಿ ಸ್ನೇಹಿತರೆ, ಈ ಥರ ನೋಡಿ ಎಲ್ಲ ಈ ಥರ ವ್ಯವಸ್ಥೆ ಮಾಡಿದ್ರು. ನೋಡಿ, ಎಂಬತ್ತೈದುವರೆ ಸಾವಿರಕ್ಕೆ ಯಜಮಾನ್ರು ಮುಗಿಸಿದ್ದಾರೆ ರೇಟು. ನೋಡಿ ತೋರಿಸ್ತೀನಿ, ಎಲ್ಲ ಕ್ಯಾಶ್ ರೂಪದಲ್ಲೇ ತಗೊಂತಾ ಇದ್ದಾರೆ. ನೋಡಿ, ಇವೇ ಬೋರಿಗಳು. ಅಣ್ಣ, ಇದೇನಾ ಓರಿ? ಅಣ್ಣ, ಇವೇನಾ ಓರಿ? ಯಾವ ಅವು? ಹಾಂ ಹಾಂ. ನೋಡಿ, ಈ ಥರ ಒಂದೊಂದು ಒಂದೊಂದು ಥರ ಇರ್ತವೆ ಓರಿಗಳು. ನಿಮ್ಗೆ ತೋರಿಸ್ತೀನಿ ನೋಡಿ. ಅಣ್ಣ, ನಿಮ್ದು ಯಾವೂರು?
ನಾನು ತೂಗೆರೆ.
ತೂಬ್ಗೆರೆ. ಓಹೋ, ಇಲ್ಲೇ ನಮ್ಮ ಹತ್ರದವ್ರೆ ನೀವು. ನೋಡಿ ಈ ಥರ ಒಂದೊಂದು ಒಂದೊಂದು. ಅಣ್ಣ, ನಿಮ್ಮ ಹೆಸರು?
ಅಣ್ಣ ಕಿರಣ್ ಕುಮಾರ್ ಅಂತ.
ಕಿರಣ್ ಕುಮಾರ್ ಅಂತೇಳಿ. ಎಷ್ಟು ಹೇಳ್ತಾ ಇದ್ದಾರೆ ನಿಮ್ಮ ರೇಟು ಓರಿ?
ಇದು ಒಂಟಿ
ಹಾಂ, ಒಂಟಿ ಒಂಟಿ ಓರಿನಾ?
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ನೋಡಿ, ಯಾರಾದ್ರೂ ಇದ್ದಿದ್ರೆ ಕೊಟ್ಬಿಡ್ಬೋದು ಎಪ್ಪತ್ತೈದು ಸಾವಿರಕ್ಕೆ. ನೋಡಿ, ಈ ಥರ ಎಲ್ಲ ಎಲ್ಲ ವ್ಯವಸ್ಥೆನೂ ಮಾಡ್ತಾಯಿದ್ದಾರೆ ಓರಿಗಳು. ನೋಡಿ ಅಣ್ಣ, ನಿಮ್ದು ಯಾವೂರು? ನಾಗೇನಹಳ್ಳಿ. ಈ ನಾಗೇನಹಳ್ಳಿ ಘಾಟಿ ಹತ್ರ ಇರೋ ಪಕ್ಕದಲ್ಲಿ ಇರೋ ನಾಗೇನಹಳ್ಳಿ. ಅಣ್ಣ, ಏನು ಹೇಳ್ತಾ ಇದ್ದಾರೆ ನಿಮ್ಮ ರೇಟು ಓರಿ?
ಇಲ್ಲ, ಮುಗ್ದವೆ.
ಮುಗ್ದಾವ?
ತೊಂಬತ್ತು ಸಾವಿರ ಮುಗ್ದವೆ.
ತೊಂಬತ್ತು ಸಾವಿರಕ್ಕೆ ಮುಗ್ದಾವೆ.
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕು ಅಲ್ಗ. ಹಾಂ, ನೋಡಿ ಈ ಥರ ಎಲ್ಲ ಮುಗ್ದವಂತೆ. ಯಜಮಾನ್ರು ತೋರಿಸ್ತಾ ಇದ್ದಾರೆ. ನೋಡಿ, ನಾಗೇನಹಳ್ಳಿಯವರು ಮಾರ್ಕೊಂಡು ಹೋಗ್ತಾವ್ರೆ, ಮುಗೀತು. ಅಣ್ಣ, ಇನ್ನೂ ಎಷ್ಟು ಜೊತೆ ಇದಾವೆ ನಿಮ್ಮವ?
ನಮ್ಮ ಎಂಟು ಜೊತೆ ಇವೆ.
ಎಂಟು ಜೊತೆ ಅವೆ.
ಎಂಟು ಜೊತೆ ಓರಿವೆ.
ಎಂಟು ಜೊತೆಯಲ್ಲಿ ಎಷ್ಟು ಜೊತೆ ಮುಗ್ದವೆ?
ಈಗ ಮೂರು ಜೊತೆ ಮುಗ್ದವೆ.
ಮೂರು ಜೊತೆ ಮುಗ್ದವೆ ಅಂತೆ. ನೋಡಿ, ಕರ್ನಾಟಕದ ಮೂಲ ಮೂಲೆಯಿಂದ ಬರ್ತಾರೆ ಈ ಜಾತ್ರೆಗೆ. ನೋಡಿ, ಓರಿಗಳು ಯಾವ ಥರ ಇರ್ತಾವೆ ಅಂತೇಳಿ ನಿಮ್ಗೆ ಇನ್ನೂ ತೋರಿಸ್ತೀನಿ.
ನೋಡಿ ಅವು ಅವಣ ಅವು ಎಷ್ಟು ಹೇಳ್ತೀರಾ ರೇಟು? ಒಂದು ಲಕ್ಷ ಅರವತ್ತು ಸಾವಿರ ಅಂತ ನೋಡ್ರಿ. ಈ ಬೋರಿಗಳು ಎಲ್ಲ ಹಳ್ಳಿಕಾರ್ ಬೋರಿಗಳೇ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ಹೀಗೆ ನಿಮಗೆ. ಅಣ್ಣ ಯಾವ ಊರಿಂದ ಬಂದಿದ್ದೀರಾ ನೀವು? ಯಾವ ಊರಿಂದ ಬಂದಿದ್ದೀರಾ ಯಜಮಾನ್ರ? ಹಾಂ ಹಾಂ ನೋಡಿ ಅವ್ರು ತೆಲುಗಲ್ಲಿ ಮಾತಾಡ್ತಾರಂತೆ. ತೆಲುಗಲ್ಲಿ ಮಾತಾಡೋದ್ರಿಂದ ಹಾಂ ಅರ್ಧ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಅಣ್ಣ ಯಾವ ಊರು ನೀದು? ಯಾವ ಊರು?
ಗೋರಿಬಿನೂರು.
ಗರೀಬ್ನೂರು. ಹ್ಞೂ ನೋಡಿ ಈ ಥರ ಎಲ್ಲ ತೋರಿಸೋಣ ಅಂತ ಮಾಡ್ರಿ. ಕರ್ನಾಟಕ ಅಲ್ದಿರ ನಮ್ಮ ಹೊರ ರಾಜ್ಯಗಳಾದಂಥ ನೆರೆ ರಾಜ್ಯಗಳಾದಂಥ ಆಂಧ್ರದಿಂದನೂ ಬರ್ತಾರೆ, ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರದಿಂದನೂ ಬರ್ತಾರೆ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಸ್ನೇಹಿತರೆ, ಹೋರಿಗಳು ತುಂಬ ಅದ್ಭುತವಾಗಿದ್ದಾವೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ ಒಂದೊಂದೊಂದೊಂದೇ ಒಂದೊಂದು ಹೋರಿನೂ ನೋಡಿ ಯಾವ ಥರ ಇದ್ದಾವೆ ಅಂತ ನೀವು ನೋಡ್ಕೊಳ್ರಿ. ನಿಮ್ಗೆ ಹಾಗೆ ತೋರಿಸ್ತೀನಿ ಬನ್ನಿ. ಏನಾದರೂ ಆಯ್ತಾವಂತ ಭಯ ಆಗುತ್ತೆ, ಆದರೂ ನಿಮ್ಗೆ ತೋರಿಸ್ತೀನಿ ನೋಡಿ. ಭಯ ಆಗುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಭಯ ಬಿದ್ದೆ. ಹೋರಿಗಳು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿದ್ದಾವೆ ಅಂತೇಳಿ ನೀವೇ ನೋಡ್ಕೊಳ್ರಿ. ಯಜಮಾನ್ರ ಯಾವ ಊರು ನಿಮ್ಮದು?
ಹಾಂ, ನಮ್ಮದು ಮರ್ಮಕ್ಳಳ್ಳಿ.
ಯಾವ ಊರು ನಿಮ್ಮದು? ಮರ್ಮಕ್ಳಲ್ಲಿ. ಎಷ್ಟು ಜೊತೆ ಹೋರಿ ಹೊಡ್ಕೊಂಬಂದಿರಾ ನೀವು? ನಾಲ್ಕು ಜೊತೆ. ಇಲ್ಲೇನ ಕಟ್ಟಿರೋದು ನೀವು? ನೋಡಿ ಈ ಥರ ಹೋರಿಗಳು ಹೊಡ್ಕೊಂಬಂದು ಕಟ್ಕೊಂಡಿದ್ದಾರೆ. ಏನು ಹೊಡ್ಕೊಂಬಂದಿಂದ? ಟೆಂಪಲ್ ಹಾಕೊಂಬಂದಿದ್ದ? ಹೊಡ್ಕೊಂಬಂದಿರೋದು. ಹಾಂ ಹೌದಾ? ಏನು ಹೇಳ್ತಾ ಇದ್ದೀರಾ ರೇಟು? ಒಂದು ಇಪ್ಪತ್ತು. ನೋಡಿ ಒಂದು ಇಪ್ಪತ್ತು ಹೇಳ್ತಾ ಇದ್ದಾರೆ ಯಜಮಾನ್ರು. ನೋಡಿ ಇದೇ ಥರನೇ ಇನ್ನೂ ಹೋರಿಗಳಿದ್ದಾವೆ, ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ಮುಂದೆ ಹೀಗೆ ನೋಡ್ಕೊಂಡು ಹೋಗೋಣ ಬನ್ನಿ. ಇವೇನು ಆಗೋಗಿದ್ದಾವೆ ಇಲ್ಲಿ?
ಇಲ್ಲ.
ಇನ್ನು ನೋಡ್ತಾ ಇದ್ದಾರಾ? ಇನ್ನೂ ನೋಡ್ತಾರೆ ನೋಡಿ. ಹೋರಿಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈ ಸರಿ ತುಂಬ ಹೋಗ್ಬಿಟ್ಟಿದ್ದಾವೆ ಹೋರಿಗಳು, ಹಳ್ಳಿಕಾರ್ ಹೋರಿಗಳು. ಈ ಘಾಟಿ ಜಾತ್ರೆಯಲ್ಲಿ ಹಳ್ಳಿಕಾರ್ ಹೋರಿಗಳಂದರೆ ತುಂಬ ಫೇಮಸ್ಸು ಅಲ್ವಾ ಯಜಮಾನ್ರ? ನಿಮ್ದು ಯಾವ ಊರು?
ನಮ್ದು ಮರ್ಮಕ್ಳೇ ಸರ್.
ಮರ್ಮಕ್ಳಲ್ಲೇನೆ. ಅಣ್ಣ ನಿಮ್ಮದು?
ನಮ್ದು ಅದೇ ಅವರೇ.
ಅದೇ ಊರೇ. ಎಲ್ಲ ಒಂದೇ ಊರಿಂದ ಬಂದಿದ್ದಾರೆ. ಎಲ್ಲ ಒಂದೇ ಕಡೆ ಶೆಡ್ ಹಾಕ್ಕೊಂಡು ಹಸುಗಳಿಗೆಲ್ಲ ಕಟ್ಕೊಂಡು ಹೋರಿಗಳೆಲ್ಲ ಕಟ್ಕೊಂಡು ಎಲ್ಲ ಇಲ್ಲೇ ವ್ಯಾಪಾರ ಮಾಡ್ತಾ ಇದ್ದಾರೆ. ಹಾಗೆ ತೋರಿಸಿ ಬನ್ನಿ ಸ್ನೇಹಿತರೆ. ಇನ್ನು ಮುಂದೆ ಜಾಸ್ತಿ ಇದಾವೆ ಬೋರಿಗಳು. ಯಜಮಾನ್ರ ನಿಮ್ದು ಯಾವ ಊರು?
ನಮ್ಮದು ಬಳ್ಳಾರಿ.
ಬಳ್ಳಾರಿ. ಏನು ಇಲ್ಲಿಗೆ ಏನಕ್ಕೆ ಬಂದಿರಿ?
ಎತ್ತುಗಳಿಗೆ ನೋಡಕ್ಕೆ
ನೋಡಕ್ಕೆ ಬಂದಿದ್ದೀರಾ ಕೊಳ್ಳಕ್ಕೆ ಬಂದಿದ್ದೀರಿ? ನೋಡಕ್ಕೆ ಬಂದಿದ್ದೀರಾ ಕೊಳ್ಳಕ್ಕೆ ಬಂದಿದ್ದೀರಾ ಅಂತಂದೆ.
ನೋಡಕ್ಕೇನಿಲ್ಲ ರೀ.
ಕೊಳ್ಳಕ್ಕ ಕೊಳ್ಳಕ್ಕ ಕೊಳ್ಳಕ್ಕೆ ಬಂದಿದ್ದೀರೇನ?
ಹಾಂ,
ನೋಡಿ ಯಜಮಾನ್ರು ಬಳ್ಳಾರಿಯಿಂದ ಬಂದಿದ್ದಾರೆ ಹಸುಗಳು ಹೋರಿಗಳು ಕೊಳ್ಳೋದಕ್ಕೆ. ಅಣ್ಣ ನಿಮ್ದು ಯಾವೂರು?
ನಮ್ಮದು ಮರ್ಮಕ್ಕಳ್ಳಿ.
ಎಲ್ಲರೂ ಮರ್ಮಕ್ಳಲ್ಲಿ. ಹಾಂ ಓಕೆ ಅಣ್ಣ. ನೋಡಿ ಈ ಥರ ಹೋರಿಗಳು ಬಂದವೆ. ಅಣ್ಣ ಯಜಮಾನ್ರ ನಿಮ್ದು ಯಾವ್ರ?
ದಾವಣಗೆರೆ.
ದಾವಣಗೆರೆಯಿಂದ ಬಂದಿದ್ದೀರಾ? ಏನು ಅಷ್ಟು ದೂರದಿಂದ ಏನಕ್ಕೆ ಬಂದಿರಿ ಇಲ್ಲಿಗೆ?
ಹೋರಿ ತಂದು
ಹೋರಿ ತಗೊಂಡೋಗಕ್ಕೆ. ಏನು ಉಳುಮೆ ಮಾಡ್ಲಿಕ್ಕ?
ಉಳುಮೆ ಮಾಡಲಿಕ್ಕೆ.
ಹಾಂ ಸಾಕ್ಲಿಕ್ಕ, ಉಳುಮೆ ಮಾಡ್ಲಿಕ್ಕ?
ಉಳುಮೆ ಮಾಡಲಿಕ್ಕೆ.
ಉಳುಮೆ ಮಾಡ್ಲಿಕ್ಕೆ. ಎಷ್ಟು ಎಕರೆ ಇದೆ ನಿಮ್ದು ಜಮೀನು?
ನಮ್ಮದೊಂದು ಇಪ್ಪತ್ತು ಎಕರೆ.
ಇಪ್ಪತ್ತು ಎಕರೆಗೆ ಜಮೀನು ಹೋರಿ ಬೇಕು. ಇನ್ನೇನು ಮಾಡ್ತೀರಾ? ಅಲ್ಲಿಂದ ಇಲ್ಲಿ ಹುಡ್ಕೊಂಬಂದಿದ್ದೀರಾ. ಈ ಜಾತ್ರೆ ನಿಮಗೆ ತುಂಬ ಪ್ರಸಿದ್ಧ ಅನ್ನೋದು ಗೊತ್ತು ನಿಮಗೆ. ಸುಮಾರು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ ನೀವು?
ಇದೆಲ್ಲ ಆರು ಏಳು ವರ್ಷದಿಂದ ಬರ್ತೀವಿ.
ಆರು ಏಳು ವರ್ಷದಿಂದ ಬರ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ಈ ಥರ ಜಾಸ್ತಿ ದೂರದಿಂದ ಬರ್ತಾರೆ ಯಜಮಾನ್ರು, ಆರು ಏಳು ವರ್ಷದಿಂದ ಬರ್ತಾ ಇದಾರಂತೆ. ಹಾಗೆ ತೋರಿಸ್ತೀನಿ ಬನ್ನಿ ಇನ್ನು ಮುಂದೆ. ನೀವು
ನಾವಿಲ್ಲೇ ದೊಡ್ಡಬಳ್ಳಾಪುರದವ್ರೆ.
ಇಲ್ಲೇ ದೊಡ್ಡಬಳ್ಳಾಪುರದವ್ರು. ಅಣ್ಣ, ಎಷ್ಟು ಜೊತೆ ಓರಿ ಹೊಡ್ಕೊಂಬಂದಿದ್ದೀರಾ?
ನಾಲ್ಕು ಜೊತೆ.
ಅಣ್ಣ ನಿಮ್ಮ ಹೆಸರು?
ಮಂಜು ಅದು.
ಮಂಜು ಅಂತೇಳಿ. ನೋಡಿ, ದೊಡ್ಡಬಳ್ಳಾಪುರದಿಂದ ಹೊಡ್ಕೊಂಬಂದಿದ್ದಾರೆ ಓರಿಗಳು. ಎಲ್ಲ ಹಳ್ಳಿಕಾರ್ ಓರಿನೇ ಅಲ್ವಾ? ಎಲ್ಲ ಹಳ್ಳಿಕಾರ್ ಓರಿನೇ. ಅಣ್ಣ, ಏನು ಹೇಳ್ತಾ ಇದ್ದೀರಾ ರೇಟುಗಳು? ಎಷ್ಟು ಜೊತೆ ಹೊಡ್ಕೊಂಬಂದಿದ್ದೀರಾ? ನಾಲ್ಕು ಜೊತೆ ಹೊಡ್ಕೊಂಬಂದಿದ್ದೀರಾ. ಏನು ರೇಟುಗಳು ಏನು ಹೇಳ್ತಾ ಇದ್ದೀರಾ?
ಒಂದು ಜೊತೆ ಒಂದೂವರೆ ಹೇಳ್ತಾ ಇದ್ದೀನಿ, ಒಂದು ಜೊತೆ ಎರಡೂವರೆ ಹೇಳ್ತಿದ್ದೀನಿ, ಒಂದು ಜೊತೆ ಒಂದು ಅರವತ್ತು ಹೇಳ್ತಾ ಇದ್ದೀನಿ, ಒಂದು ಜೊತೆ ಒಂದು ಎರಡು ಮೂವತ್ತು ಹೇಳ್ತಾ ಇದ್ದೀನಿ.
ಹಾಂ ಹ್ಞೂ ಹಾಂ ಎರಡು ಮೂವತ್ತು. ಎರಡು ಮೂವತ್ತು ಯಾವಣ್ಣ?
ಹಾಂ, ಸೆಂಟ್ರ್.
ಎರಡು ಮೂವತ್ತು ಅವು ಸೆಂಟ್ರಾಗಿರೋ. ನೋಡಿ ಸ್ನೇಹಿತರೆ, ಹೀಗೆ ಒಂದೊಂದು ಜೊತೆಗೆ ಒಂದೊಂದುವರೆಗೆ ಒಂದೊಂದು ರೇಟ್ ಹೇಳಿದ್ರು ಎರಡ್ನೂರು. ನೋಡಿ, ಇವೇನಾ? ಇವ ಇವ ಇವು ನೋಡಿ, ಇವು ಅಣ್ಣ ಎಷ್ಟು ಹೇಳಿದ್ದು? ನೋಡಿ, ಎರಡು ಮೂವತ್ತು ಹೇಳ್ತಾ ಇದ್ದಾರೆ ಯಜಮಾನ್ರು. ನೋಡಿ, ಎರಡು ಮೂವತ್ತು ಓರಿಗಳಿವು ನೋಡ್ಕೊಳ್ಳಿ. ಹಾಗೆ ತೋರಿಸ್ತೀನಿ ಇನ್ನು ಮುಂದೆ ಬನ್ನಿ. ಇನ್ನೂ ಓರಿಗಳಿದ್ದಾವೆ, ಅವರವೇ ನಾಲ್ಕು ಜೋಡಿಗಳು ಇವು. ನೋಡಿ, ಯಾವ ಗು ಆಯೋದಂತ ಒಂದು ಭಯ ಗುರು, ಅದಕ್ಕೆ ಗುರು ಅದಕ್ಕೆ ಒಂದು ಸ್ವಲ್ಪ ಭಯ ಆಗುತ್ತೆ, ಅದಕ್ಕಾಗಿ ತೋರಿಸ್ಬೇಕಂತಾನೆ ಬಂದೆ. ನೋಡಿ, ತೋರಿಸ್ತೀನಿ ಬನ್ನಿ ಹಾಗೆ. ಅಣ್ಣ ಆಯಿತು, thanks ಅಣ್ಣ. ಅದಕ್ಕಂತೇಳಿ ತೊಗೊಂಬಂದಿದ್ದಾರೆ. ನೋಡಿ, ತೋರಿಸ್ತೀನಿ ಇನ್ನೂ ಹೀಗೆ ನೋಡ್ಕೊಳ್ಳಿ. ಇಲ್ಲೊಂದು ಜೊತೆ ಓರಿ ಇದ್ದಾವೆ ನೋಡಿ, ಎಷ್ಟು ತುಂಬ ಸುಂದರವಾಗಿ ಅಲಂಕಾರ ಮಾಡಿ ಹಳ್ಳಿಕಾರ್ ಓರಿ. ಯಜಮಾನ್ರ ನಿಮ್ಮ ಹೆಸರು?
ಮುನಿಯಪ್ಪ.
ಮುನಿ.
ಸತ್ತೈತಿ.
ನೋಡಿ, ಅಲಂಕಾರಕ್ಕೋಸ್ಕರ ಏನೇನು ರೆಡಿ ಮಾಡಿದ್ದಾರೆ ಅಂದರೆ ಪಾಪ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಓರಿಗಳಿಗೆ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟಾರೆ, ಅದರಿಂದ ನಂಗೆ ಬೇಜಾರಾಗಿದೆ ಇವಾಗ. ಯಜಮಾನ್ರ ನಿಮ್ಮ ಹೆಸರು?
ಮುನಿಯಪ್ಪ.
ಮುನಿಯಪ್ಪ ಅಂತೇಳಿ. ಯಾವ ಊರು ನಿಮ್ಮದು?
ಗೌರ್ಮೆಂಟ್.
ಗರೀಬ್ನೂರು. ಗರೀಬ್ನೂರು ಹತ್ರನಾ ಇಲ್ಲ ಗರೀಬ್ನೂರು ಪಕ್ಕದ?
ನರಸಾ ನರಸಾಪುರ ನರಸಾಪುರ.
ಹಾಂ, ನರಸಾಪುರ. ಮತ್ತೆ ಇನ್ನೇನು ಸಮಾಚಾರ? ಈ ಓರಿಗಳು ಎಷ್ಟು ಹೇಳ್ತಾ ಇದ್ದಾರೆ ರೇಟು?
ಒಂದೂವರೆ.
ಒಂದೂವರೆ. ನೋಡಿ ಸ್ನೇಹಿತರೆ, ಒಂದೂವರೆ ಹೇಳ್ತಾ ಇದ್ದಾರೆ ಯಜಮಾನ್ರು. ಹಾಗೆ ಇನ್ನೂ ಇದೇ ಥರ ಓರಿಗಳು ಇನ್ನೂ ಮುಂದೆಡೆ ಇದ್ದಾವೆ, ತೋರಿಸಿ ಬನ್ನಿ. ನೋಡಿ, ಇಲ್ಲೇನೋ ವ್ಯವಹಾರ ಮಾಡ್ತಾ ಇದ್ದಾರೆ, ಹಾಗೆ ತೋರಿಸಿ ಬನ್ನಿ. ಏನಣ್ಣ ರೇಟ್ ಅರಿತಾ? ಅಣ್ಣ ರೇಟ್ ಏನಾದರೂ ಅರಿತಾ ಇಲ್ವಾ? ಬಟ್ಟೆ ಹಾಕ್ಕೊಂಡು ಏನೋ ಅಡೆ ಮಾಡ್ತಾಯಿದ್ದೀರಾ? ನಾನೇನು ಮಾತಾಡಲ್ಲ ನಿಮಗೆ, ನಿಮ್ಮ ವ್ಯಾಪಾರ ನೀವು ಮಾಡ್ಕೊಳ್ಳಿ, ನಿಮ್ಗೇನು ತೊಂದರೆ ಮಾಡಲ್ಲ. ನಾವು ಏನಿಲ್ಲ, ಬರೀ ಓರಿಗಳು ತೋರಿಸ್ಕೊಂಡು ನಿಮ್ಮ ಹೆಸ್ರು ಕೇಳ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಅದು ವ್ಯವಹಾರ ಹೆಂಗಂತ ನನಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ನಿಮ್ಗೆ ತೋರ್ಸೋಣ, ಜನರಿಗೆ ತೋರ್ಸೋಣ ಅಂದ್ಕೊಂಡಿದ್ದೆ. ನೀವು ಹೊರಗಡೆ ಹೊರಗಡೆ ಬಟ್ಟೆ ವ್ಯವಹಾರ ಅದು ನನಗೆ ಗೊತ್ತಿಲ್ಲ, ಬೇಡ ಅದು, ಆಯಿತಾ? ನೋಡಿ, ಈ ಥರ ಓರಿಗಳು ನೋಡಿ ಎಲ್ಲ ಈ ಥರ ಎಲ್ಲ ಕಟ್ಟಾಕಿ ರಾಸುಗಳನ್ನೆಲ್ಲ ರೆಡಿ ಮಾಡಿದ್ದಾರೆ. ತೋರಿಸಿ ನೋಡಿ. ನೋಡಿ, ಏನು ಮುಗೀತಾ?
ಇಲ್ಲ, ಇನ್ನೂ ಮುಗಿದಿಲ್ರಿ.
ಇನ್ನೂ ಮಾತಾಡಬೇಕು. ನೋಡಿ, ಈ ಥರ ಬಟ್ಟೆ ಕಾಡ ವ್ಯವಹಾರ ಮಾಡ್ತಾರೆ ಗುರು, ಅದೇನಂತ ನನಗೂ ಗೊತ್ತಿಲ್ಲ ಗುರು ಸರಿಯಾಗಿ. ಹಾಂ, ಅದು ಹೆಂಗೆ ಮಾಡ್ತಾರೆ, ಅದು ಹೆಂಗೆ ವ್ಯವಹಾರ ಮಾಡ್ತಾರೆ ಅನ್ನೋದು ನನಗೂ ಸರಿಯಾಗಿ ಗೊತ್ತಾಯ್ತಲ್ಲ. ಒಂದೊಂದು ಒಂದೊಂದು ಓರಿಗಳೇ ತೋರಿಸ್ತೀನಿ ನಿಮ್ಗೆ. ಇದೇ ಥರ ಬನ್ನಿ, ಇನ್ನು ಮುಂದೆ ಇನ್ನೂ ಜಾಸ್ತಿ ಇದಾವೆ ಓರಿಗಳು. ಈ ಸರಿ ತುಂಬ ಬಂದಿದ್ದಾವೆ ಓರಿಗಳು, ಹಾಗಾಗಿ ನಿಮಗೆಲ್ಲ ತೋರಿಸ್ಬೇಕಂತೇಳಿ ಬರ್ತಾಯಿದ್ದೀನಿ. ನೋಡಿ, ಓರಿಗಳು ನೋಡೋಕ್ಕೂ ಬರ್ತಾರೆ, ಹಾಗೆ ವ್ಯಾಪಾರ ಮಾಡೋಕ್ಕೂ ಬರ್ತಾರೆ. ಹಾಂ, ನೋಡಿ ಓರಿಗಳು, ಹಳ್ಳಿಕಾರ್ ಓರಿಗಳು ಅಣ್ಣ ಯಾವೂರಣ್ಣ ನಿಮ್ಮದು? ಯಾವೂರು? ದೊಡ್ಡನಾಯಕನಹಳ್ಳಿ. ಅಣ್ಣ ನೀವು ಓರಿಗಳವ್ರು ಯಾರು? ಅವರೇನಾ? ಶಿಡ್ಲ ಶಿಡ್ಲಘಟ್ಟದಿಂದ ಬಂದಿದ್ದೀರಾ ಅಣ್ಣ? ನೀವು ಕೊಳ್ಳೋದಕ್ಕೆ ಬಂದಿದ್ದೀರಾ? ನೀವು ಕೊಳ್ಳೋದಕ್ಕೆ ಬಂದಿದ್ದೀರಾ? ಹಾಂ, ಎಲ್ಲಿಂದ ಬಂದಿರಿ ನೀವು? ಹೊಸಕೋಟೆಯಿಂದ ಬಂದಿದ್ದಾರೆ ಪಾಪ ಯಜಮಾನ್ರು ಓರಿಗಳು ಕೊಳ್ಳೋದಕ್ಕೆ ಅಂತೇಳಿ ನೋಡ್ತಾ ಇದ್ದಾರೆ, ನೋಡಲಿ. ಮತ್ತು ಇದೇ ಥರನೇ ಅಣ್ಣ ನಿಮ್ಮದೆಲ್ಲ ಯಾವೂರು? ಅಣ್ಣ ನಿಮ್ಮದೆಲ್ಲ ಯಾವೂರು?
ನಮ್ದು ಹಾವೇರಿ.
ಹಾವೇರಿ. ಹಾವೇರಿಯಿಂದ ಬಂದಿದ್ದೀರಿ, ಓರಿಗಳು ಕೊಳ್ಳಕ್ಕೆ ಬಂದಿದ್ದೀರಾ?
ಅವ್ರಿಗೆ ಕೊಡಕ್ಕೆ
ಹಾಂ, ಎಷ್ಟು ಓರಿ ಎಷ್ಟು ಜೊತೆ ಕೊಳ್ಳಕ್ಕೆ ಬಂದಿರಿ?
ಒಂದು ಹತ್ತು ಹನ್ನೆರಡು ಜೊತೆ.
ಹಾಂ, ಏನು ಪರವಾಗಿಲ್ವ ಈ ಸರಿ ಜಾತ್ರೆಯಲ್ಲಿ?
ಎಲ್ಲ ದುಬಾರಿ ಆಗ್ಬಿಟ್ಟೈತೆ ಹಂಗಾಗಿ.
ದುಬಾರಿ ಆಗಿಬಿಟ್ಟಿದೆಯಾ? ಹಾಂ, ಪರವಾಗಿಲ್ಲ. ಹಂಗಾದ್ರೆ ಹಳ್ಳಿಕಾರ್ ಜಾತ್ರೆ, ಹಳ್ಳಿಕಾರ್ ಜಾತಿನೇ ಓರಿಗಳು ಕಡಿಮೆ ಆಗ್ತಾಯಿದ್ದಾವೆ, ಅದ್ರ ಸಲುವಾಗಿ ಒಂದು ಸ್ವಲ್ಪ ದುಬಾರಿ ಅನಿಸ್ತದೆ ನಿಮ್ಗೆ ಈ ಬಾರಿ.
ಹಾಂ,
ಈ ಬ ಈ ಹಳ್ಳಿ ಈ ಜಾತ್ರೆಯಲ್ಲಿ ಹಳ್ಳಿಕಾರ್ ಜ ಓರಿನೇ ಜಾಸ್ತಿ ಸ್ಪೆಷಲ್,
ಹೋದ ಸಲ ಹಾಕಿ ಇವಾಗ ಸ್ವಲ್ಪ ಭಾಳ ಡಿಫ್ರೆನ್ಸ್ ಐತಿ.
ಡಿಫ್ರೆನ್ಸ್ ಐತಿ. ಹೌದು, ಅದಂತೂ ನಿಜಾನೇ ಒಪ್ಕೊತೀನಿ. ಕಾಲ ಒಂದಕ್ಕೊಂದು ಒಂದಕ್ಕಿಂತ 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 ಜಾಸ್ತಿನೇ ಇರುತ್ತೆ. ಹೌದಾ? ನಿಮ್ಮ ಹೆಸರು?
ಅಬ್ದುಲ್ ಅಜೀಜ್ ಜಮಾದಾರ್.
ಹೌದಾ, ಅಬ್ದುಲ್ ಅಜಿತ್ ಜಮಾದಾರ್. ನೋಡಿ, ನಜೀಬ್ ಜಮಾದಾರ್.
ಅಬ್ದುಲ್ ಅಜೀಜ್ ಜಮಾದಾರ್.
ಹಾಂ, ನೋಡಿ ಈ ಥರ ಯಜಮಾನ್ರು ಪಾಪ ಹುಬ್ಳಿ ಹಾವೇರಿಯಿಂದ ಬಂದಿದ್ದಾರೆ ಓರಿ ಹಿಡ್ಕೊಂಡೋದಕ್ಕೆ. ಎಷ್ಟು ಜನ ಬಂದಿದ್ದೀರಾ ನೀವು?
ಐದು ಜನ.
ಐದು ಜನ ಬಂದಿದ್ದಾರೆ ಅಂತ ನೋಡಿ. ಅಣ್ಣ ನಿಮ್ದು ಯಾವೂರು?
ಐದು ಜನ ಹತ್ತು ಜನ ಬಂದವು.
ಎಲ್ಲ ಒಂದೇ ಕಡೆ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು.
ಎಲ್ಲ ಒಂದೇ ಕಡೆಯವ್ರೆ, ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿಂದ ಬಂದಿರ. ನಿಮಗೆಲ್ಲ ಊಟ ತಿಂಡಿಗೆ
ಆ ಊಟ ತಿಂಡಿ ಇಲ್ಲೇ ಹೋಟ್ಲ್ನಾಗ ಹಾಕದಂತ.
ಹೋಟ್ಲ್ನಾಗ ಯಾಕೆ ಹೋಗ್ತೀರಿ? ಮಜರಾಯಿ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ದಾರೆ, ಮೂರು ಕೌಂಟ್ರ್ ನಾಲ್ಕು ಕೌಂಟ್ರ್ ಮಾಡಿದ್ದಾರೆ, ಆಯಿತಾ? ತಿನ್ಕೊಳ್ಳಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ. ಒಂದು ಎರಡನೇದೇನು ಗೊತ್ತಾ, ನಿಮ್ಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅಲ್ಲಿ ಒಂದು ಕೌಂಟ್ರ್ ಓಪನ್ ಮಾಡಿದ್ದಾರೆ.
ಹೌದೌದು, ಮಾಡಿದಾರೆ ಇವತ್ತು.
ಹಾಂ, ಅಲ್ಲಿ ಬಿ ಪಿ ಶುಗರು ಏನಾದ್ರು ಇದ್ದರೆ ಅಲ್ಲಿ ಹೋಗಿ ತೋರಿಸ್ಕೊಬೋದು ನೀವು.
ಹೌದೌದು, ಅನೌನ್ಸ್ ಮಾಡಿದ್ರು.
ಹಾಂ, ನೋಡಿ ಎಲ್ಲ ಈ ಥರ ವ್ಯವಸ್ಥೆ ಮಾಡಿದ್ದಾರೆ ಅಂತೇಳಿ ಜನರಿಗೆ ತಿಳಿಸ್ತಾ ಇದ್ದೀನಿ, ರೈತರಿಗೂ ತಿಳಿಸ್ತಾ ಇದ್ದೀನಿ. ಅಣ್ಣ ತುಂಬ ಧನ್ಯವಾದಗಳು. ಹಾಗೇ ನೋಡ್ಕೊಳ್ಳಿ, ಎಲ್ಲ ಕವರ್ ಮಾಡ್ತಾಯಿದ್ದೀನಿ, ಆದಷ್ಟು ಕವರ್ ಮಾಡಿ ತೋರಿಸ್ಬೇಕಂತಲೇ ಅರ್ಧ ಹೋರಿಗಳಿಗೋಸ್ಕರ ಬೆಳಿಗ್ಗೆನೇ ಬಂದು ಎದ್ದು ಬಂದಿರೋದು. ಹಾಗೇ ನೋಡ್ಕೊಂಡು ಬನ್ನಿ, ಒಂದೊಂದೊಂದೇ ತೋರಿಸಿ ನಿಮಗೆ. ಏನಕ್ಕೆ ಅಂತಂದರೆ ಈ ಹಳ್ಳಿಕಾರ್ ಹೋರಿಗಳು ಸಿಗೋದು ತುಂಬ ಘಾಸಿನೇ, ಅದಕ್ಕಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಯಾವ ಥರ ಅಂತಂದರೆ ಇನ್ನೂ ಮುಂದೆ ಜಾಸ್ತಿ ಇದ್ದಾವೆ, ತೋರಿಸ್ತೀನಿ ಬನ್ನಿ. ಹಾಗೆ ಈಗ ನೋಡಿ, ಇವರು ಬಾಳೆಹೊನ್ನೂರಿಂದ ಬಂದಿದ್ದೀರಲ್ವಾ? ನೋಡಿ, ಬಾಳೆಹೊನ್ನು ಬಾಳೆಹೊನ್ನೂರಿಂದ ಬಂದಿದ್ದಾರೆ ಇವರು ರೈತರು.
ಹೊನ್ನೂರು ಅಣ್ಣ. ದರ್ಗಾವನ್ನ ದರ್ಗಾವನ್ನೂರು ದರ್ಗಾವನ್ನೂರು.
ಹಾಂ, ದರ್ಗಾ ಹೊನ್ನೂರು ಅಂತೇಳಿ. ನೋಡಿ, ಈ ಹೋರಿ ಕೊಂಡ್ಕೊಂಡಿದ್ದೀರಾ ನೀವು?
ಹೌದು.
ಎಷ್ಟು ರೇಟ್ ಎಷ್ಟು ಹೇಳ್ತಾ ಇದ್ದಾರೆ?
ರೇಟ್ ಹೇಳ್ತಾ ಇರೋಣ. ಒಂದೂವರೆ ಹೇಳ್ತಾ ಇದೀವಿ ಅಣ್ಣ.
ಒಂದೂವರೆ ಹೇಳ್ತಾ ಇದ್ದಾರೆ. ನೀವು ಎಷ್ಟು ಕೇಳ್ತಾ ಇದ್ದೀರಾ ಯಜಮಾನ್ರೆ?
ನಾವು ತೊಂಬತ್ತೈದು ಕೇಳ್ತೇವಣ್ಣ.
ತೊಂಬತ್ತೈದು ಕೇಳ್ತಾ ಇದ್ದಾರೆ. ರೇಟ್ ಅರ್ಧ ಐತೆ ಇಲ್ವೋ ಗೊತ್ತಿಲ್ಲ. ಅವರಿಬ್ಬರು ವ್ಯಾಪಾರಸ್ಥರು, ಅವರು ತಗೊಳ್ಳೋರು ಅವರು, ಕೊಡೋರು ಅವರು. ಇದ್ರ ಮಧ್ಯೆ ನಂದೇನು ಇಲ್ಲ, ಆಯಿತಾ?